ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಸೋಮಲಿಂಗಾಯ ನಮಃ. ಓಂ ಶ್ರೀ ಅಮೋಘ ಸಿದ್ದೇಶ್ವರಾಯ ನಮಃ. ಸರ್ವಸಿದ್ಧಾಯ ನಮಃ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತ್. ನಾವು ಮಾಯಮಕ್ಕಣಾಪುರದ ಶ್ರೀ ಗುರು ಸೋಮಲಿಂಗೇಶ್ವರರ ದೇವಸ್ಥಾನದ ಅರ್ಚಕರು ಹಾಗೂ ಒಡೆಯರು. ನಮ್ಮ ಸ್ಥಳ ಮಖಣಾಪುರ. ಸಿದ್ಧಜ್ಯೋತಿ ಆಶ್ರಮದ ನಿರ್ಮಾಪಕರು ಮತ್ತು ಗುರುಗಳು. ಇದು ನಮ್ಮ ಪರಿಚಯ. ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಎಲ್ಲ ಒಂದು ವಿಷಯಗಳನ್ನು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳುವಂಥ ಒಂದು ಒಳ್ಳೆಯ ದಿನ ಮತ್ತು ಸಮಯ. ನಾವು ಸುಮಾರು 25-30 ವರ್ಷಗಳಿಂದ ಈ ಸಿದ್ಧ ಪರಂಪರೆಯಲ್ಲಿ ಜನಸಿ ಒಡೆಯರಾಗಿ ಆ ಗುರುವಿನ ಮತ್ತು ಅಮೋಘ ಸಿದ್ಧನ ಸೇವಾಧಾರಿಗಳಾಗಿ ಜನಿಸಿ ಬಂದು ಒಂದಿಷ್ಟು ಶಿಕ್ಷಣವನ್ನು ಕೂಡ ನಮ್ಮದು ಮುಗೀತು. ಒಂದು SSLC, PUCವರೆಗೂ ಶಿಕ್ಷಣವನ್ನು ನಾವು ಮುಗಿಸಿದ್ದೇವೆ. ಇದು ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಅದರ ಜೊತೆ ಜೊತೆಗೇ ನಾವೊಂದಿಷ್ಟು ಸಿದ್ಧರ ಡೊಳ್ಳಿನ ಪದಗಳನ್ನು ಅಲ್ಲೇ ನಮ್ಮ ಹಿರಿಯರ ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಆ ಡೊಳ್ಳಿನ ಪದ್ಯಗಳನ್ನು ನಾವು ಸಣ್ಣವರಿದ್ದಾಗ ಕೂಡ ಅದನ್ನು ಕಲ್ಕೊಂಡು ಅಲ್ಲೇ ಮನೆ ಮುಂದೆ ಕುಳಿತುಕೊಂಡು ನಮ್ಮೆಲ್ಲ ಬಳಗದವರು ಅಂದ್ರೆ ನಮ್ಮ ಅಣ್ಣತಮ್ಮರು ಸೇರಿ ನಾವಿಟ್ಟು ಹಾಡ್ಕೋತ ಹಾಡ್ಕೋತ ಬಂದೆವು. ಮುಂದೆ ಮಹಾರಾಷ್ಟ್ರದ ಮನಿಮಿ ಗ್ರಾಮದ ಶ್ರೀ ಮದಗೊಂಡೇಶ್ವರ ಮಹಾರಾಜರು ಅವರು ಆಗಿನ ಒಂದು ಕಾಲದಲ್ಲಿ ಬಹಳ ಅದ್ಭುತ ಡೊಳ್ಳಿನ ಕಲಾವಿದರು ಮತ್ತು ಕವಿಗಾರರು ಹೌದು. ಅಂಥ ಒಂದು ಆ ಪೂಜ್ಯರ ಕೈಯಲ್ಲಿ ನಮ್ಮ ಶಿಕ್ಷಣ ಕೂಡ, ಡೊಳ್ಳಿನ ಹಾಡಿನ ಶಿಕ್ಷಣ ಕೂಡ ಆಯಿತು. ನಾವು ಡೊಳ್ಳಿನ ಪದದಾಗ ಬರಬೇಕಾದ್ರೆ ನಮ್ಮಲ್ಲಿ ಹಿರಿಯರು ನಮ್ಮ ಬಾಬಾ ಮತ್ತು ನಮ್ಮ ಕಾಕಾಗಳು ಡೊಳ್ಳಿನ ಪದ ಹಾಡ್ತಿದ್ರು. ಹಾಡುವಂಥ ಸಮಯದಲ್ಲಿ ನಾವು ದಿನ ಬೆನ್ನತ್ತಿ ಅವ್ರ ಸಂಗಾಟ ಓಡಿ ಹೋಗ್ತಿದ್ದೆವು. ನಮಗೂ ಈ ಡೊಳ್ಳಿನ ಪದ ಕಲಿಸ್ರಿ ಅಂತ ಹೇಳಿ, ಏ ನಡ್ರಿ ನಿಮ್ಗೇನು ಬರ್ತದೋ ಇದ್ರಾಗೇನು ನಿಮಗೆ ಗೊತ್ತಾಗ್ತದೆ ಸರಿ ಅಂತ ಹೇಳಿ ಬೆದರಿಸ್ತಿದ್ರು. ಅವ್ರದ್ದು ಹಾಡೋದು ನೋಡ್ಕೋತ ನೋಡ್ಕೋತ ನೋಡ್ಕೋತು ನಾವು ಅವಾಗ ಕಲ್ತೇವ್ರಿ ಹಾಡುಗಳು. ಅವಾಗ ನಾವು ಹಾಡ ಹಾಡ್ತಿರು ನಮ್ಮ ಕಾಕಾಗಳು, ಕಲಿಬರುವ ಕಾಲಕ್ಕೆ ಕರೆದ ಪಾಂಡವರಿಗೆ ವರದಿ ಕೊಟ್ಟು ಹರಿಕೇಶವನು, ದೋಪಾರಯೋಗ ಮುಗಿದ ಬಂತು ಕಾಲವನು, ಅವರ ಚರಿತ್ರೆ ಕೇಳಿರಿ ಮುಂದೆ ಹೇಳುವನು ಅಂತೇಳಿ ಒಂದು ಪದ್ಯ ಹಾಡ್ತಿರು. ಮೈಲಾರಟ್ಟಿ ಮುರಿದು ಬೆವರಿಗೆ ಆಯ್ತನಂಥ ಪದ, ಇಂಥ ಪದಗಳನ್ನು ಹಾಡ್ತಿದ್ರು. ಕೇಳ್ಕೊತ ಬರ್ತಿದ್ದೆವು. ಆದರೆ ಮುಂದೆ ನಾವು ಇವು ಕಲಿಬೇಕಾದ ಕಾರಣ ಅಂದ್ರೆ ನಮಗೆ ಮಧುಗೊಂಡ ಮಹಾರಾಜರು. ಯಾಕಂದ್ರೆ ಅವ್ರು ನಮ್ಮ ಊರಿಗೆ ಹಾಡಕ್ಕೆ ಬರ್ತಿರು. ಬಂದಾಗ ನಾವು ಭಾಳ ಸಣ್ಣವರಿದ್ದೆವು. ಇದ್ದಾಗ ಅವ್ರಂತ್ಯಾಕೆ ಹೋಗ್ಬೇಕಾದ್ರೆ ನಮ್ಗೆ ಅಂಜಿಕೆ ಬರ್ತಿತ್ತು, ಹೆಂಗೆ ಕರ್ಕೋತಾರಪ್ಪ, ನಮ್ಗೆ ಹೆಂಗೆ ಕಲಿಸ್ತಾರ ಅಂತಕ್ಕಂಥದ್ದಿತ್ತು. ಅವ್ರದ್ದು ಹಾಡ ಕೇಳಿ ಒಂದು ದಿವಸ ಹಂಗೆ ಧೈರ್ಯ ಮಾಡಿ ನಮ್ಮ ಇನ್ನೊಬ್ಬರು ನಮ್ಮ ಅಣ್ಣ ಸೋಮಲಿಂಗ ಮಹಾರಾಜರಾಗ್ಯಾರ, ಈಗ ಅವರೆಲ್ಲ ಮಹಾರಾಜರಾಗ್ಯಾರ. ಅವರು ನಾವು ಕೂಡ ಒಂದು ದಿವಸ ಹೋಗೇ ಬಿಟ್ಟೆವು ಹಾಗೆ ಕೇಳಕ್ಕೆ. ಅವರು ಮಕಣಾಪುರಕ್ಕೆ ಅವರು ತಂಗಿನ ಕೊಟ್ಟಿದ್ದರು. ಅವ್ರಂತಕ ಅವ್ರ ಮನೆಗೆ ಬರ್ತಿದ್ರು ಅವ್ರ ಖೈಮ. ಅವಾಗ ನಾವೇನು ಮಾಡಿದೆವು ಅಂತಂದ್ರೆ ಅಲ್ಲಿ ನಮ್ಮ ಕೆರೆಹಟ್ಟಿ ಗ್ರಾಮ, ಮಕಣಾಪುರದಲ್ಲಿ ಒಂದು ಕೆರೆಹಟ್ಟಿ ಗ್ರಾಮ ಬರ್ತದ. ಅಲ್ಲಿ ತಂಗಿ ಅಂತಕ್ಕೆ ಬಂದಾಗ ನಾವು ರಾತ್ರಿ ಬೆಟ್ಟೆಲ್ಲ ಕೂತಿದ್ದೆವು ಮಹಾರಾಜ್ರಿಗೆ. ಹೋದಾಗ ಅವ್ರಿಗೆ ಕೇಳ್ತಿದ್ದೆವು, ನಾವು ಡೊಳ್ಳಿನ ಪದ ಕಲಿಬೇಕಾದ್ರೆ ಹೆಂಗೆ ಮಾಡೋಣ ಅಂದಾಗ, ಮತ್ತು ಕಲಿಬೇಕಾದ್ರೆ ನೋಡು ಎಲ್ಲ ಚಂದ ಹಾಡ್ಬೇಕಾಗ್ತದೆ, ನೀವು ಸಂಘ ಬೇಕು ಅಂದಾಗ ನಾವು ನಾಲ್ಕೈದು ಹುಡುಗರೆಲ್ಲ ಗೋಳೆ ಆಗಿ ಕಲಿತೇವೆ ಅಂತ ಹೇಳಿ ಭಾಷೆ ಕೊಟ್ಟು ಬಂದಾಗ ಮುಂದೆ ಒಂದಿಷ್ಟು ಅವ್ರ ಸಂಗಾಟ ನಾವು ಕೂಡಿ ಡೊಳ್ಳಿನ ಪದ ಕಲ್ತೇವ್ರಿ. ಅಲ್ಲಿ ಹಿಡ್ಕೊಂಡು ಡೊಳ್ಳಿನ ಪದ ಹಾಡ್ಕೋತ ಹೊಂಟ.
ಈಗ ಪ್ರವಚನದಾಗ ಏನು?
ಪ್ರವಚನ ಅಂದ್ರೆ ಡೊಳ್ಳಿನ ಪದ ಹಾಡ್ಕೋತ ಹಾಡ್ಕೋತ ಹಾಡ್ಕೋತೆ ಮುಂದೆ ಹೊಂಟೇವ್ರಿ. ಹೊಂಟಾಗ ಡೊಳ್ಳಿನ ಪದ ಮಂದಿ ಹಾಡೋರು ಭಾಳ ಆದರು. ಭಾಳ ಆದ್ಮೇಲೆ ಮುಂದೆ ಮದ್ಗೊಂಡು ಮಹಾರಾಜರು ಅವರು ಲಿಂಗೈಕ್ಯ ಆದರು, ಕಾಲಾಧೀನರಾದರು. ಆದಮೇಲೆ ಮುಂದೆ ಏನು ಅನ್ನಿಸ್ತಪ್ಪ ಅಂತಂದ್ರೆ ಈ ಡೊಳ್ಳಿನ ಪದ ಚರಿತ್ರೆಗಳನ್ನ ಒಂದಿಷ್ಟು ಪ್ರವಚನ ಪುರಾಣ ಮುಖಾಂತರ ಹೇಳೋದು ಹೆಂಗೆ ಆಗ್ತದ ಅಂತ ಹೇಳಿ ಅದನ್ನು ನಾವೇ ಅಭ್ಯಾಸ ಮಾಡ್ಕೊಂಡೆವು. ಮಾಡಿಕೊಂಡು ಇನ್ನೊಬ್ರು ಮಾಡ್ತಕ್ಕಂಥ ಪ್ರವಚನಗಳನ್ನು ಕೂತು ಕೇಳಿ ಯಾವ ರೀತಿ ಮಾಡಬೇಕು, ಹೆಂಗೆ ಹೇಳಬೇಕು ಅನ್ನೋದನ್ನು ನಮ್ಮ ಸಿದ್ಧ ಪರಂಪರೆಯ ಸಿದ್ಧರ ಚರಿತ್ರೆಗಳನ್ನು ನಾವು ಪ್ರವಚನ ಮುಖಾಂತರ ಪುರಾಣ ಮುಖಾಂತರ ಹೇಳ್ಕೋತ ಹೊಂಟದ. ಕೂಡ ಸುಮಾರು ಒಂದು 20 ವರ್ಷಗಳ ಕಾಲ ಡೊಳ್ಳಿನ ಪದ್ಯಗಳನ್ನು ಹಾಡುತ್ತಾ, ಅದರ ಜೊತೆಗೆ ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ ಉದು ಸಿದ್ಧ ಒಡೆಯರು ಮಹಾರಾಜರು ಅವರು ಒಂದು ಮಲಕಾರ ಸಿದ್ದೇಶ್ವರ ಮಹಾತ್ಮೆ, ಅದರ ಜೊತೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಮಹಾತ್ಮೆ ಅಂತೇಳಿ ಒಂದು ಎರಡು ನಾಟಕಗಳನ್ನು ಬರೆದರು ಅವರು. ಅಂದ್ರೆ ಪೌರಾಣಿಕ ನಾಟಕ, ಸಿದ್ಧ ಪರಂಪರೆಯ ಪೌರಾಣಿಕ ನಾಟಕವನ್ನು ಕೂಡ ಅವರು ರಚನೆ ಮಾಡಿದರು. ಆ ಮಾಡಿರ್ತಕ್ಕಂಥ ಆ ನಾಟಕದಲ್ಲಿ ಎಲ್ಲರೂ ನಾವು ಬಳಗದವರು ಕೂಡಿ ಅಮೋಘ ಸಿದ್ಧರ ಮಹಾತ್ಮೆ ಅಂಥೇಳಿ 18 ವರ್ಷಗಳ ಕಾಲ ನಾವು ಆ ನಾಟಕವನ್ನು ನಾವು ಆಡ್ಕೋತ ಬಂದೇವಿ. ಅದರಲ್ಲಿ ನಾವು ಅಮೋಘ ಸಿದ್ಧನ ಪಾತ್ರವನ್ನು ನಾವೇ ಮಾಡಿದೆವು. 18 ವರ್ಷಗಳ ಕಾಲ ಅಮೋಘ ಸಿದ್ಧನ ಪಾತ್ರವನ್ನು ಮಾಡಿದೆವು. ಅಮೋಘ ಸಿದ್ಧನ ಪಾತ್ರ ಮಾಡಬೇಕಾದ್ರೆ ನಮ್ಮದೊಂದು ಪೂರ್ವಜನ್ಮದ ಪುಣ್ಯ. ಯಾಕಂದ್ರೆ ಅದು ಎಲ್ಲರಿಗೂ ಸಿಗಂಗಿಲ್ಲ. ನಮಗೆ ಅಮೋಘ ಸಿದ್ಧ ಕೊಟ್ಟಿರ್ತಕ್ಕಂಥ ವರಭಿಕ್ಷೆ ಅದು. ಅದನ್ನು ತೆಗೆದುಕೊಂಡ ಮೇಲೆ 18 ವರ್ಷ ನಾಟಕ ಮಾಡಿದೆವು ಬಹಳ ಅದ್ಭುತವಾಗಿ. ಎಲ್ಲ ಮಹಾರಾಷ್ಟ್ರ, ಕರ್ನಾಟಕ, ಎಲ್ಲ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಆ ನಾಟಕ ಅಮೋಘ ಸಿದ್ಧನ ಪ್ರಚಾರವನ್ನು, ಅಮೋಘ ಸಿದ್ಧನ ಲೀಲೆ, ಚರಿತಾಮೃತ ಮತ್ತು ಅದರಲ್ಲಿ ಬರ್ತಕ್ಕಂಥ ಎಲ್ಲ ಕೊಂತಾದೇವಿದು, ಮಾಧುಲಿಂಗಂದು, ಔದು ಸಿದ್ಧ, ಬಿಳೇನ್ ಸಿದ್ಧ, ಎಲ್ಲ ಸರ್ವಸಿದ್ಧರದು ಆ ನಾಟಕದಲ್ಲಿ ಇರ್ತಕ್ಕಂಥ ಸನ್ನಿವೇಶವನ್ನು ಜಗತ್ತಿನಾದ್ಯಂತ ನಾವು ತಿರುಗಾಡಿ ಪ್ರಚಾರವನ್ನು ಮಾಡಿದ್ದಲ್ಲದೇ, ಅದರ ಜೊತೆ ಜೊತೆಗೆ ನಾವು ಇಲ್ಲಿವರೆಗೂ ಕೂಡ ಅಧ್ಯಾತ್ಮದ ವಿಷಯದಲ್ಲಿ ನಮ್ಮ ಸಿದ್ಧ ಪರಂಪರೆಯ ಬಗ್ಗೆ ಒಂದಿಷ್ಟು ಏನಾದರೂ ಬೆಳೆಸಬೇಕು, ಈ ನಮ್ಮ ಸಿದ್ಧರ ಚರಿತ್ರೆಯನ್ನು, ಎಲ್ಲ ಸಿದ್ಧರ ಚರಿತ್ರೆಯನ್ನು ಬೆಳೆಸಬೇಕು, ಜಗತ್ತಿಗೆಲ್ಲ ಮುಟ್ಟಿಸ್ಬೇಕು, ಪ್ರತಿಯೊಬ್ಬರು ಮನೆ ಮನೆ ಕೂಡ ನಮ್ಮ ಸಿದ್ಧರ ಚರಿತ್ರೆಯನ್ನು ಮುಟ್ಟಬೇಕಂತ ಒಂದು ಮನೋಭಾವನೆ ಇಟ್ಟುಕೊಂಡು ಇಲ್ಲಿವರೆಗೂ ಕೂಡ ನಾವು ಮಾಡ್ತಕ್ಕಂಥ ಈ ಕಾರ್ಯಕಲಾಪಗಳನ್ನು ಮಾಡ್ಕೊಂಡು ಹೊಂಟೇವಿ. ಅದರ ಜೊತೆ ಜೊತೆಗೆ ನಾವು ಏನು ಮಾಡೇವು ಅಂತ ಕೇಳಿದರೆ, ಒಂದಿಷ್ಟು ಎಲ್ಲ ಸಿದ್ಧರದ ಒಂದು ಭಕ್ತಿಗೀತೆಗಳನ್ನು ಕೂಡ ನಾವು ರಚನೆ ಮಾಡ್ಲಕತ್ತೇವೆ.
ಸಾಹಿತ್ಯ ಇದು ಸ್ವತಃ ನಾವೇ ಮಾಡ್ತೇವೆ ರೀ.
ಮೊದಲು
ಮೊದಲು ಸಾಹಿತ್ಯ ಕೊಟ್ಟವ್ರಂದ್ರೆ ನಮ್ಮಲ್ಲಿ ನಮ್ಮ ಕಾಕಾ ಉದಪ್ಪ ಮಾರಾಯ ಮತ್ತು ಮದ್ಗೊಂಡ ಮಹಾರಾಜರ ಕಡೆಯಿಂದ ನಮಗೆ ಇದು ಸಿಕ್ಕದು. ಮದ್ಗೊಂಡ ಮಹಾರಾಜರು ಹೆಂಗೆ ಸಾಹಿತ್ಯ ಮಾಡ್ತೀರ ಅನ್ನೋದನ್ನ ಅವ್ರ ಮಗ್ಗಲ್ದಾಗ ನಾವು ಭಾಳ ಸನಿದಾಗ ಕೂತು ನಮ್ಮ ತೊಡೆ ಮೇಲೆ ಕೂತು ಕರ್ಕೊಂಡು ಸಾಹಿತ್ಯ ಮಾಡೋದನ್ನು ಕಲಿಸಿಕೊಟ್ಟಾರ. ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ಇವತ್ತು ನಾವು ಸಾಹಿತ್ಯ ರಚನೆ ಮಾಡ್ಲಕತ್ತೀವಿ. ಪ್ರತಿಯೊಂದು ಸಿದ್ಧರದು ಅವರಿವರನ್ನದೇ ಎಲ್ಲ ಸಿದ್ಧರದು ಗುರು ಅಮೋಘ ಗುರುಂದು, ಗುರು ಸೋಮೇಶ್ವರ, ಅಮೋಘ ಸಿದ್ಧ, ಮಾಧುಲಿಂಗ, ಮಂಗರಾಯ ಸಿದ್ಧ, ಮಲ್ಕಾರ ಸಿದ್ಧ, ಅವಧೂ ಸಿದ್ಧ, ಬೆಳೆಯನ ಸಿದ್ಧ, ಹಿಂಗೆ ಎಲ್ಲ ಸಿದ್ಧರದು ಕೂಡ ನಾವು ಅವರ ಚರಿತ್ರೆಯನ್ನು ತಗೊಂಡು ಒಂದಷ್ಟು ಭಕ್ತಿಗೀತೆಗಳನ್ನು ಕೂಡ ಇಲ್ಲಿವರೆಗೂ ಕೂಡ ನಾವು ರಚನೆ ಮಾಡಿದ್ದಾಗ್ಯದ. ಸುಮಾರು ಒಂದು 60ರಿಂದ 70 ಭಕ್ತಿಗೀತೆಗಳನ್ನು ಇಲ್ಲಿವರೆಗೂ ರಚನೆ ಮಾಡಿ ನಾವೇ ಸ್ವತಃ ಒಂದು ಸ್ಟುಡಿಯೋಗಳಿಗೆ ಹೋಗಿ ಅವೆಲ್ಲವನ್ನು ಹಾಡಿ ಎಲ್ಲರ ಮನೆ ಎಲ್ಲರ ಸಿದ್ಧ ಪರಂಪರೆಯ ಸಿದ್ಧರಿಗೆ ಮುಟ್ಟಿಸುವಂಥ ಕೆಲಸ ಕೂಡ ಮಾಡ್ಲಕತ್ತೀವಿ. ನಮ್ಮ ಜೊತೆಗಿರ್ತಕ್ಕಂಥ ಇನ್ನಿಷ್ಟು ಹುಡುಗರು ಸಂಗೀತ ಅಭ್ಯಾಸವನ್ನು ಮಾಡುತ್ತಾ ಅವರು ಕೂಡ ಭಕ್ತಿಗೀತೆಗಳನ್ನು ಹಾಡ್ಲಕತ್ತಾರೆ. ಅದಕ್ಕೆ ಇಲ್ಲಿವರೆಗೂ ನಾವು ನಡ್ಕೊಂಡು ಬಂದ ದಾರಿ ಇದು. ಯಾಕಂದ್ರೆ ಸಿದ್ಧರ ವಂಶದಲ್ಲಿ ಹುಟ್ಟಿ ನಾವು ಆ ಸಿದ್ಧರನ್ನೇ ಬೆಳೆಸಬೇಕಾಗ್ಯದ. ಅದನ್ನು ಬಿಟ್ಟು ನಾವು ಏನಾರೇ ಮಾಡ್ಲಕತ್ತೇವತ್ತಂದ್ರೆ ನಾವು ಇಂಥದ್ದು ಮಾಡೋದು ಬಿಟ್ಟು ನಾವು ಏನಾರೇ ಮಾಡ್ಲತ್ತೇವಂದ್ರೆ ನಾವು ಹುಟ್ಟಿರ್ತಕ್ಕಂಥ ಈ ಜನ್ಮಕ್ಕೆ ಸಾರ್ಥಕತೆ ಬರಂಗಿಲ್ಲ. ಅದಕ್ಕೆ ಸಿದ್ಧರ ವಂಶದಲ್ಲಿ ಹುಟ್ಟಿದೇವು ಅಂದ್ರೆ ನಾವು ಸಿದ್ಧರದೇ ನಾಮ ನುಡಿದು ಆ ಸಿದ್ಧರ ನಾಮೋಚ್ಚಾರನ ಹೊಗಳಿ ಡೊಳ್ಳಿನ ಪದ ಆಗಿರ್ಬೋದು, ಪ್ರವಚನ ಮುಖಾಂತರ, ಆಮೇಲೆ ಈ ಭಜನೆ ಪದಗಳಾಗಿರ್ಬೋದು, ಭಕ್ತಿಗೀತೆಗಳಾಗಿರ್ಬೋದು, ಮತ್ತು ಎಲ್ಲರೇ ವೇದಿಕೆ ಕಾರ್ಯಕ್ರಮ ಇದ್ರೆ ಸಿದ್ಧರ ಬಗ್ಗೆ ಒಂದಿಷ್ಟು ಪ್ರವಚನ ಆಗಿರ್ಬೋದು, ಮಂತ್ರ ತಂತ್ರ ಹೋಮ ಹವನಾದಿಗಳು ರುದ್ರ ಇವೆಲ್ಲವೂ ಕೂಡ ನಾವೇ ಮಾಡ್ಬೇಕಾಗ್ಯದ. ನಾವೆಲ್ಲ ಸಿದ್ಧರು ಇದನ್ನು ಮಾಡ್ಬೇಕಾಗ್ಯದ. ಅದಕ್ಕಾಗಿ ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರಿಗೂ ಕೂಡ ನಮ್ಮ ಸಿದ್ಧ ಪರಂಪರೆಯಲ್ಲಿರ್ತಕ್ಕಂಥ ಮಠಮನೆ ಒಡೆಯರಿಗೆ ಎಲ್ಲರಿಗೂ ನಾವು ಕೇಳಿಕೊಳ್ಳೋದೇನೆಂದ್ರೆ, ಎಲ್ಲರೂ ಕೂಡ ತಮ್ಮ ತಮ್ಮ ದೇವಸ್ಥಾನಗಳಲ್ಲಿ ಒಳ್ಳೆಯ ಒಂದು ಪೂಜೆಯ ಕೈಂಕರ್ಯ ಆಗಿರ್ಬೋದು, ಪೂಜೆ ವಿಧಿ ವಿಧಾನಗಳಾಗಿರ್ಬೋದು, ನಾವು ಹಾಕೊಳ್ಳುವಂಥ ಬಟ್ಟೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಾವು ಗಮನ ಕೊಟ್ಟು ಪೂಜೆ ಮಾಡೋದು ನಾವು ಯಾವ ಬಟ್ಟೆ ಹಾಕಬೇಕಪ್ಪ ಅಂಥ ಬಟ್ಟೆಗಳನ್ನ ನಾವು ಧಾರಣ ಮಾಡ್ಬೇಕಾಗ್ಯದ. ಯಾಕಂದ್ರೆ ನಾವು ಎಂಥದಾರ ಒಂದು ಕರಿ ಪ್ಯಾಂಟ್ ಹಾಕ್ಕೊಂಡು ಮ್ಯಾಲೊಂದು ಎಂಥದಾರ ಒಂದು ಚಾಟಿ ಹಾಕ್ಕೊಂಡು ಅದ್ರ ಮ್ಯಾಲೊಂದು ಟ್ಯಾವಲ್ ಹಾಕ್ಕೊಂಡು ನಾವು ಪೂಜೆ ಮಾಡೋದಲ್ಲ. ನಿತ್ಯ ಕಾಲದಲ್ಲಿ ನಸುಕಿನ ಜಾವದಲ್ಲಿ ಎದ್ದು 4 ಗಂಟೆಗೆ ನಮ್ಮ ಪೂಜೆ ವಿಧಾನಗಳನ್ನೆಲ್ಲ ಮುಗಿಸಿಕೊಂಡು ನಾವು ಒಳ್ಳೆಯ ಒಂದು ತೆಳಗ ಒಂದು ಲುಂಗಿ ಸುತ್ತಕೊಂಡು ಮ್ಯಾಲೆ ಬರೆ ಮೇಲೆ ಮ್ಯಾಲೊಂದು ಬಿಳಿ ಟ್ಯಾವಲ್ ಆಗಿರ್ಬೋದು ಅಥವಾ ಕೆಂಪು ಪಂಚೆ ಆಗಿರ್ಬೋದು, ಇದನ್ನು ಹಾಕ್ಕೊಂಡು ಹಣೆ ಮೇಲೆ ಭಸ್ಮಗಳನ್ನು ಧರಿಸಿಕೊಂಡು ಮೇಲೆ ಭಂಡಾರ ಹಚ್ಕೊಂಡು ನಾವು ಆ ಸಿದ್ಧರ ಸೇವೆಯನ್ನು ಮಾಡಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವು ಸೇವೆಯನ್ನು ಮಾಡೋದಾಗಲಿ ದೇವಸ್ಥಾನಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕಾಗ್ಯದ. ಅಲ್ಲಿ ನೀರಿರಬೇಕು, ಹೂವಿರಬೇಕು ಮತ್ತು ನಿತ್ಯ ಕಾಲದಲ್ಲಿ ಸಿದ್ಧರಿಗೆ ಹೂವನ್ನು ಏರಿಸೋದಾಗಲಿ, ಭಂಡಾರ ಏರಿಸೋದಾಗಲಿ, ಅಭಿಷೇಕ ಮಾಡೋದಾಗಲಿ ಇವೆಲ್ಲವೂ ಕೂಡ ನಮ್ಮ ಆದ್ಯ ಕರ್ತವ್ಯ ಆಗ್ತದೆ ಒಡೆಯರದು. ಇದು ಒಡೆಯರು ಮಾಡ್ತಕ್ಕಂಥ ಇವೆಲ್ಲ ಕೆಲಸಗಳು. ಅದಕ್ಕಾಗಿ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಡೆಯರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಎಲ್ಲ ನಮ್ಮ ಮಠಮನೆಯ ಸಿದ್ಧ ಪರಂಪರೆ ಒಡೆಯರಿಗೆ ಮತ್ತೊಮ್ಮೆ ನಾನು ಶರಣಾರ್ಥಿಗಳನ್ನ ಹೇಳುತ್ತಾ, ಯಾಕಂದ್ರೆ ಎಲ್ಲರೂ ಕೂಡ ನಮ್ಮ ಸಿದ್ಧ ಪರಂಪರೆ ನಾವು ಹೇಗಿರಬೇಕು, ಇನ್ನೊಬ್ಬರನ್ನ ನೋಡಿ ಕೂಡ ನಾವು ಕಲಿಬೇಕಾಗ್ಯದ. ನಮ್ಮ ಹಿರಿಯರಿಗೆ ಅಷ್ಟು ಅವಾಗ ನೀಗಿಲ್ಲ, ಅದನ್ನು ಅವ್ರು ಎಷ್ಟು ಬೇಕು ಅಷ್ಟು ಮಾಡ್ಕೊಂಬಂದಾರ. ಈಗಿನ ಕಾಲದಲ್ಲಿ ಏನೂ ಕಡಿಮೆ ಇಲ್ಲ ಯಾರಿಗೂ ಕೂಡ. ಸಾಕಾಗಷ್ಟು ಶ್ರೀಮಂತಿಕೆ ಅದ, ಆಸ್ತಿ ಪಾಸ್ತಿಗಳದಾವು, ತಿರುಗಾಡ್ಲಕ್ಕ ವಾಹನ ಮೋಟ್ರ್ ಸೈಕಲ್ ಮೋಟ್ರ್ಗಳದಾವು, ಏನೆಲ್ಲ ಅದಾವ. ಇದ್ದರೂ ಕೂಡ ಏನಾಗ್ಯದ ಅಂತ ಕೇಳಿದರೆ ನಾವು ಸರಿಯಾಗಿ ಭಕ್ತಿಯಿಂದ ಸಿದ್ಧರ ಸೇವೆಯನ್ನು ಮಾಡ್ಲಕತ್ತಿಲ್ಲ. ಸುಮ್ಮನೆ ಒಂದು ಏನೋ ಒಂದು ಕಾಟಾಚಾರಕ್ಕೋ ಅಥವಾ ನಾವು ಪೂಜೆ ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಇಂಥ ಪೂಜೆಗಳು ಮಾಡ್ಕೋತ ಹೊಂಟೀವಿ. ಅದಕ್ಕಾಗಿ ನಮ್ಮದೊಂದು ಎಲ್ಲ ಸಿದ್ಧರ ನಾವು ಒಡೆಯರಲ್ಲಿ ಒಂದು ವಿನಂತಿ ಅದ, ಎಲ್ಲರೂ ಕೂಡ ಇದರ ಬಗ್ಗೆ ನೀವು ತಿಂಗಳಿಗೊಂದು ಸಲ ಆದರೂ ಕೂಡ ನೀವು ಎಲ್ಲರೂ ನಮ್ಮ ಪರಂಪರೆಯ ಮಠಗಳಲ್ಲಿ ಅಥವಾ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ, ಮಕಣಾಪುರದಲ್ಲಿ, ಅರಕೇರಿಯಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ಇದರ ಬಗ್ಗೆ ನಾವು ಮೀಟಿಂಗ್ ತೊಗೋಬೇಕಾಗ್ತದೆ. ತೊಗೊಂಡು ಎಲ್ಲರೂ ಕೂಡಿ ನಾವು ಸಿದ್ಧ ಪರಂಪರೆಯನ್ನು ಹೆಂಗೆ ಬೆಳೆಸ್ಬೇಕಪ್ಪ, ನಾವು ಏನು ಮಾಡಬೇಕು, ಏನು ಮಾಡಿದ್ರೆ ನಮ್ಮ ಸಿದ್ಧ ಪರಂಪರೆ ಬೆಳೀತದ, ಇದಕ್ಕೇನು ಕಡಿಮೆ ಬಿದ್ದದ, ನಮ್ಮ ಪರಿಸ್ಥಿತಿ ಏನಾಗ್ಯದ ಅಂತ ಕೇಳಿದರೆ ಇದನ್ನೆಲ್ಲ ಬಿಟ್ಟಿವಿ ನಾವು. ದೇವಸ್ಥಾನವನ್ನು ಬೆಳೆಸೋದು ಬಿಟ್ಟಿದ್ದೆವು. ವಿನಾಕಾರಣ ವೈಮನಸ್ಸುಗಳು ಜಗಳ ಆಗ್ಲಕತ್ತಾವು. ಎಲ್ಲರೂ ನಾವು ದೇವ್ರು ತೊಗೊಂಡು ಹೋದಲ್ಲಿ ಅಥವಾ ಪೂಜೆ ಪುರಸ್ಕಾರ ಮಾಡುವಲ್ಲಿ ನಾ ಮುಂದೆ ನೀ ಮುಂದೆ ಅನ್ನುವಂಥ ಭಾವಗಳನ್ನು ಮಾಡಿಕೊಂಡು ಅವಕ್ಕೊಂದಿಷ್ಟು ವಾದ ಭೇದಗಳನ್ನು ಮಾಡಿಕೊಂಡು ಬಿಟ್ಟೇವಿ. ಅದಕ್ಕೆ ಇದನ್ನು ನಾವು ಬಿಟ್ಟು ನಾವೆಲ್ಲರೂ ಕೂಡ ಸಿದ್ಧರ ಒಂದು ಚರಿತ್ರೆಯನ್ನು ಬೆಳೆಸೋದ್ರ ಮುಖಾಂತರವಾಗಿ, ಆ ಗುಡಿ ಸ್ವಚ್ಛ ಇಟ್ಕೊಳ್ಳೋದ್ರ ಮುಖಾಂತರವಾಗಿ, ಸೇವೆಯನ್ನು ಅಚ್ಚುಕಟ್ಟಾಗಿ ಮಾಡೋ ಮುಖಾಂತರವಾಗಿ ನಾವು ಮಾಡಬೇಕಾಗ್ತದೆ ಬಂಧುಗಳೇ. ಅದಕ್ಕಾಗಿ ನಮ್ಮ ಜೀವನದ ಒಂದು ದಾರಿ ಇಲ್ಲಿವರೆಗೆ ನಡ್ಕೊಂಡ್ಬಂದಿರುವಂಥದ್ದು. ಈಗ ನಾವು ಮಖಣಾಪುರ ಗ್ರಾಮದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಜ್ಯೋತಿ ಆಶ್ರಮ ಮಠ ಅಂತೇಳಿ ಒಂದು ನಿರ್ಮಾಣ ಮಾಡುವಂಥ ಸಂಕಲ್ಪ ಕೂಡ ಮಾಡೇವಿ. ಅದು ನಮಗಷ್ಟೇ ಅಲ್ಲ, ಇಡೀ ನಾಡಿನ ಜನತೆಗೂ ಮತ್ತು ನಮ್ಮ ಸಿದ್ಧ ಪರಂಪರೆ ಎಲ್ಲ ಒಡೆಯರ ಸಲುವಾಗಿ, ಎಲ್ಲ ನಮ್ಮ ಸಾಧು ಸಂತರ ಸಲುವಾಗಿ ಒಂದು ಮಠವನ್ನು ನಿರ್ಮಾಣ ಮಾಡ್ಲಕತ್ತೇವಿ. ಅಲ್ಲಿ ಒಂದು ಗೋಶಾಲೆಯನ್ನು ಮಾಡೋದದ ಮತ್ತು ನಮ್ಮ ಶಿಕ್ಷಣದ ಸಲುವಾಗಿ ಒಂದು ಗುರುಕುಲ ಶಿಕ್ಷಣ ಸಂಸ್ಥೆಯನ್ನು ಕೂಡ ಮಾಡ್ಬೇಕಂತೇಳಿ ಮುಂದಿನ ಒಂದು ಅದ್ಭುತ ಸಂಕಲ್ಪ ಕೂಡ ಹೊಂದಿದ್ದೇವೆ. ಅದರ ಜೊತೆ ಜೊತೆಗೆ ಒಂದು ಅನ್ನ ದಾಸೋಹ ಮಂದಿರ, ಬರ್ತಕ್ಕಂಥ ನಮ್ಮ ಭಕ್ತಾದಿಗಳಾಗಿರ್ಬೋದು, ಸಾಧು ಸಂತರಾಗಿರ್ಬೋದು, ಎಲ್ಲರಿಗೂ ಕೂಡ ಇರ್ಕೊಳ್ಳೋಕೆ ಒಂದು ವ್ಯವಸ್ಥೆ, ಇದೆಲ್ಲವೂ ಕೂಡ ಮಾಡ್ಬೇಕಂತೇಳಿ ಒಂದು ಅದ್ಭುತ ಸಂಕಲ್ಪ ಕೂಡ ನಾವು ಮಾಡೇವಿ. ಈಗ ಅದರಂತೆ ಕೆಲಸ ಕೂಡ ಪ್ರಾರಂಭ ಆಗ್ಯದ. ಇದು ಭಾಳ ಪ್ರಚಾರ ಎಲ್ಲನೂ ಕೂಡ ಗೊತ್ತಾಗೈತಿ. ಮಕಣಾಪುರದಾಗ ಒಂದು ಸಿದ್ಧಜ್ಯೋತಿ ಮಠ ಮಾಡ್ಯಾರಂತ ಭಾಳ ಜನರಿಗೆ ನಿಮಗೆಲ್ಲ ಗುರುತಾಗ್ಯದ, ಅಷ್ಟೇ ಪ್ರಚಾರ ಕೂಡ ನಡೆದದ. ಅದಕ್ಕೆ ಯಾವುದೇ ಒಂದು ಮಠ ಬೆಳಿಬೇಕಾದ್ರೆ ಏನಪ್ಪ ಅಂತ ಕೇಳಿದ್ರೆ ಎಲ್ಲರದು ಒಂದು ಸಹಾಯ ಮತ್ತು ಸಹಕಾರ ಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಕೂಡ ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಮಠ ಮಾಡೋದಂದ್ರೆ ಒಬ್ಬರ ಮೇಲೆ ಇರಂಗಿಲ್ಲ. ನಾವು ಮಾಡ್ತಕ್ಕಂಥ ಮಠ ಎಲ್ಲ ಸರ್ವ ಒಡೆಯರ್ದೈತಿ, ಎಲ್ಲ ಮಠ ಮನಿದೈತಿ. ಅದು ನಮ್ಮದೊಬ್ಬರದೇ ಮಠ ಮಾಡ್ಲಕತ್ತಿಲ್ಲ. ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ 4 ಎಕರೆ ಜಮೀನವನ್ನು ತೊಗೊಂಡೀವಿ. ಅದರಲ್ಲಿ ಒಂದಿಷ್ಟು ಪರಮಾತ್ಮನ ಸೋಮಲಿಂಗನ 108 ಎತ್ತರದ 108 ಫೂಟ್ ಎತ್ತರದ ಶಿವಲಿಂಗ ಮಾಡುವಂಥ ಒಂದು ಸಂಕಲ್ಪ ಕೂಡ ಹೊಂದಿದೆವು. ಅದಕ್ಕೆ ಇದಕ್ಕೆಲ್ಲರೂ ಕೂಡ, ಯಾಕಂದ್ರೆ ಹೆಂಗಿರ್ತದೆ ನಮ್ಮ ಮಠ ಮನೆಗಳಲ್ಲಿ ಏನಾರು ಮಾಡ್ಬೇಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ, ಮಾಡುವಂಥ ಪ್ರವೃತ್ತಿ ಎಲ್ಲರಲ್ಲಿ ಭಾಳ ಅದ, ಆದರೆ ದುಡ್ಡಿನ ಕೊರತೆ ಇರೋದ್ರಿಂದ ನಮ್ಮ ಮಠ ಮನೆಗಳು ಬೆಳೆದಿಲ್ಲ. ಅದಕ್ಕಾಗಿ ಅಲ್ಲಿ ಇರ್ತಕ್ಕಂಥ ಮಠ ಮನೆಗಳಲ್ಲಿ ಒಂದೊಂದು ಟ್ರಸ್ಟಿ ಮಾಡೋದು, ಒಂದೊಂದು ಸಂಘ ಸಂಸ್ಥೆಗಳು ಮಾಡೋದದ, ಮಾಡ್ಕೊಂಡು ಒಂದಿಷ್ಟು 10-11 ಜನ ಕೂಡ್ಕೊಂಡೊಂದು ಟ್ರಸ್ಟಿ ಮಾಡಿ ಆ ಟ್ರಸ್ಟಿಯನ್ನು ಸರ್ಕಾರಕ್ಕೆ ನಾವು ಒಯ್ದು ಒಪ್ಪಿಸ್ತೇವೆ ಅಂದ್ರೆ ಒಂದಿಷ್ಟು ನಮ್ಗೆ ಹಣ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಅದರಿಂದ ನಮ್ಮ ಮಠ ಮನೆಗಳನ್ನು, ಸಿದ್ಧರ ದೇವಸ್ಥಾನಗಳನ್ನು ಬೆಳೆಸೋದು. ಅದಕ್ಕೆ ಇಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ತಿಂಗಳಿಗೆ ಒಮ್ಮೆರೆ ನಾವೆಲ್ಲ ಸಿದ್ಧ ಪರಂಪರೆ ಒಡೆಯರು ಕೂಡಿಕೊಂಡು ಯಾವ ಮಠ ಮನೆಯೊಳಗೆ ಯಾವ ದೇವಸ್ಥಾನ ಹಿಂದೆ ಬಿದ್ದೈತಿ, ಅಲ್ಲಿ ಏನು ಕೊರತೆ ಅದ, ಏನು ಕಮ್ಮದ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡಿ ಮಾತಾಡ್ಬೇಕಾಗ್ಯದ. ಮಾತಾಡ್ಕೊಂಡು ಅದಕ್ಕೊಂದು ಹಂತಕ್ಕೆ ಬಂದು ಹಿಂದೆ ಬಿದ್ದಿರ್ತಕ್ಕಂಥ ದೇವಸ್ಥಾನಗಳನ್ನು ಬೆಳೆಸೋದು. ಅದಕ್ಕೆ ಇಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮಾತಾಡ್ಬೇಕಾಗ್ಯದ. ನಾವು ಇಂಥದ್ದೇನಾರ ಮಾತಾಡೋಕೆ ಕರೆದೇವಂದ್ರೆ ಅಲ್ಲಿ ವಿಷಯಗಳು ಬೇರೆ ಬೇರೆ ಮಾತಾಡಿ ಆ ಮೀಟಿಂಗ್ಗಳು ಮುರಿತಾವೆ. ಅದಕ್ಕೆ ಇದು ಯಾರ ಮನಸ್ಸಿನಾಗ ಇಟ್ಟುಕೊಳ್ಳೋದೇನೆ, ಎಲ್ಲ ಸಿದ್ಧ ಪರಂಪರೆ ಮಠ ಮನೆಗಳು ನಮ್ಮೂನೇ ಅದಾವು, ಸಿದ್ಧರೆಲ್ಲ ನಮ್ಮವ್ರು ಯಾರು ಅಂತಕ್ಕಂಥ ಭಾವನೆಗಳು ನಮ್ಮಲ್ಲಿ ಎಲ್ಲಿ ತನಕ ಬರಂಗಿಲ್ಲ, ಅಲ್ಲಿ ತನಕ ನಾವು ಸಿದ್ಧ ಪರಂಪರೆಯಲ್ಲಿ ನಾವು ದೊಡ್ಡವರಾಗಂಗಿಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ನನ್ನ ಒಡೆಯರಿಗೆ ಮತ್ತು ಕೈಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆಗಿರ್ಬೋದು, ನಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಎಲ್ಲರಿಗೂ ಕೂಡ ನಮ್ಮದೊಂದು ಕಿವಿ ಮಾತದ. ಅದಕ್ಕೆ ನೀವೆಲ್ಲರೂ ಭಾಳ ಯಾಕೆ ಇದ್ರ ಬಗ್ಗೆ ನಾವು ತಿಳ್ಕೊಬೇಕಾಗೈತಿ, ಮ್ಯಾಲೆ ಹೇಳ್ಬೇಕಾಗ್ಯದ. ಭಾಳ ಹಿಂದೆ ಬಿದ್ದಾವೆ ನಮ್ಮ ದೇವಸ್ಥಾನಗಳು. ಒಂದೊಂದು ಜಾಗದಲ್ಲಿ ಕುಡ್ಲಿಕ್ಕೆ ನೀರಿಲ್ಲ, ಅನ್ನಪ್ರಸಾದ ವ್ಯವಸ್ಥೆ ಇಲ್ಲ, ದೇವಸ್ಥಾನ ಸರಿಯಾದಂಥ ಕಟ್ಟಡ ಇಲ್ಲ, ಅವ ಒಡೆಯರ್ ಪೂಜೆ ಮಾಡ್ಬೇಕಂದ್ರೆ ಅವನಿಗೆ ಅಲ್ಲಿ ಗುಡಿಯಾಗ ನಿಂದ್ರಲಿಕ್ಕೆ ವ್ಯವಸ್ಥೆ ಇಲ್ಲ, ಹಿಂಗೆಲ್ಲ ಭಾಳ ಅದಾವು. ಅದಕ್ಕೆ ಇವೆಲ್ಲವೂ ಕೂಡ ನಾವು ಆ ಗಣನೆ ತೆಗೆದುಕೊಂಡು ಇಂಥ ಒಂದು ವಿಚಾರಗಳನ್ನು ನಾವು ಎಲ್ಲಿ ತನಕ ಎಲ್ಲರೂ ಕೂಡಿ ಬೆರೆತು ನಾವು ಮಾತಾಡೋಂಗಿಲ್ಲ, ಅಲ್ಲಿ ತನಕ ನಮ್ಮ ಸಿದ್ಧರ ಗುಡಿಗಳು ಸುಧಾರಿಸಂಗಿಲ್ಲ. ಇಂಥದ್ದನ್ನು ನಾವೆಲ್ಲರೂ ಕೂಡ ಮಾತಾಡೋನು ಮತ್ತೆಲ್ಲರೂ ಕೂಡಿ ಬೆರೆಯೋನು ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ, ಯಾರೇ ತಮ್ಮ ತಮ್ಮ ಗುರುತು ಎಷ್ಟು ಗುರುತದ ಸಿದ್ಧ ಪರಂಪರೆಯಲ್ಲಿ ಸಿದ್ಧರ ಚರಿತ್ರೆ, ತಮ್ಮ ತಮ್ಮ ದೇವಸ್ಥಾನದ ತಮ್ಮ ತಮ್ಮ ಊರಿನ ವಿಷಯಗಳನ್ನು ಒಂದಿಷ್ಟು ನಿಮ್ಮ ಲಿಖಿತ ಮುಖಾಂತರ ಬರೆದಿಡ್ರಿ, ನೀವು ಬರೀಬೇಕು. ಈಗ ಅರಕೇರಿ ಊರಂದು ಅವ್ರದ್ದೇನು ಸಿದ್ಧ ಪರಂಪರೆ ಅದ ಅವ್ರು ಬರೀಬೇಕು, ಮಕಣಾಪುರದವ್ರು ಮಕಣಾಪುರದ ಬರೀಬೇಕು, ಜಾಲಗೇರಿ ಅವರು, ಹತ್ತೂರವರು, ಹಿಂಗೆ ಏನು ಅದಾರಲ್ಲ ತಮ್ಮ ತಮ್ಮ ಮಠ ಮನೆ ವಿಷಯಗಳನ್ನು ತಮ್ಮ ಇರ್ತಕ್ಕಂಥ ಸಿದ್ಧರ ಚರಿತ್ರೆಯನ್ನು ತಮಗೆ ಎಷ್ಟು ಗುರ್ತದ ತಾವು ಅಟ್ಟೆ ಬರೀರಿ. ಬರೆದ್ರಿ ಅಂದ್ರೆ ಮುಂದಿನ ದಿನ ಮಾಡಿದ ಒಂದು ದೊಡ್ಡ ಗ್ರಂಥ ಮಾಡ್ಲಿಕ್ಕೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಯಾಕಂದ್ರೆ ನಾವೇನಾರ ಬರ್ಲಿಕ್ಕೆ ನೀನು ನಮ್ಮ ಊರಂದು ನಿನಗೇನು ಗುರ್ತಪ್ಪ ಅಂತಕ್ಕಂಥ ಶಬ್ದಗಳು ಬಂದಾವು ನಮಗೆ. ಅದಕ್ಕಾಗಿ ನಿಮ್ಮ ನಿಮ್ಮ ಊರಿನ ಸಿದ್ಧರ ಚರಿತ್ರೆಯನ್ನು ನೀವೇ ಬರೀರಿ, ನೀವೇ ನಮಗೆ ಹೇಳ್ರಿ. ಮತ್ತು ಚರಿತ್ರೆ ಕೊಟ್ರೆ ಅಂದ್ರೆ ಒಂದಿಷ್ಟು ನಾವು ಭಕ್ತಿಗೀತೆ ಮಾಡುವಂಥ ಒಂದು ಆ ವಿಚಾರಕ್ಕೂ ಬರ್ತೇವೆ ನಾವು. ನೀವು ಒಂದಿಷ್ಟು ನಮ್ಮ ಕತೆ ಕೊಟ್ರೆ ಅಂದ್ರೆ ನಾವು ಭಕ್ತಿಗೀತೆಗಳ ರಚನೆ ಮಾಡಿ ನಾವೇ ಖುದ್ದಾಗಿ ಹಾಡ್ತೇವೆ. ನೀವು ಯಾರೂ ನಮಗೊಂದು ರೂಪಾಯಿ ಕೊಡಬೇಡ್ರಿ, ಅದನ್ನು ಬೆಳೆಸ್ಬೇಕಂತ ಪ್ರವೃತ್ತಿ ಮಾಡಿದೇವೆ ಅಂದ್ರೆ ಅದನ್ನು ಬೆಳೆಸೋಣಂತ ಎಲ್ಲರೂ ಕೂಡಿ. ಭಾಳ ಚಲೋ ಒಂದು ಪ್ರಶ್ನೆ ಕೇಳಿದ್ರು ನಮ್ಮ ಅಣ್ಣವರು. ಏನಪ್ಪ ಅಂತಂದ್ರೆ ಇದರ ಹಿಂಗೆ ನೀವು ಏನಪ್ಪ ಅಂತಂದ್ರೆ ಬಂದ ನಮ್ಮ ಸಿದ್ಧ ಪರಂಪರೆಯ ಮಕ್ಕಳಿಗೆ ಹುಡುಗರಿಗೆ ನೀವು ವಿದ್ಯಾಭ್ಯಾಸ ಒಂದಿಷ್ಟು ನಿಮಗೆ ತಿಳಿದಟ್ಟು ಹೇಳಿಕೊಡ್ರಿ ಅಂತಕ್ಕಂಥದ್ದನ್ನು ಅವ್ರು ನಮಗೆ ಒಂದು ಪ್ರಶ್ನೆಯನ್ನು ಇಟ್ಟಾರ. ಆದ್ರೆ ನಮ್ಮ ಮಕಣಾಪುರದ ಸಿದ್ಧಜ್ಯೋತಿ ಆಶ್ರಮದಾಗ ಒಂದು ನಾವು ಗುರುಕುಲ ತೆಗಿಬೇಕಂತ ವಿಚಾರ ಮಾಡೀವಿ. ಆ ಗುರುಕುಲದಲ್ಲಿ ನಮ್ಮ ಒಡೆಯರ ವಂಶದಲ್ಲಿರ್ತಕ್ಕಂಥ ಮಕ್ಕಳನ್ನು ನೀವು ತಂದು ಬಿಟ್ರಿ ಅಂತಂದ್ರೆ ನಾವೊಂದಿಷ್ಟು ಹೋಮ ಹವನ ರುದ್ರಪಾಠ ಮತ್ತು ಇವು ಶಾಸ್ತ್ರ ಪುರಾಣ ಡೊಳ್ಳಿನ ಪದ್ಯ ಆಗಿರ್ಬೋದು, ಭಕ್ತಿಗೀತೆ ಆಗಿರ್ಬೋದು, ಮತ್ತು ಸಂಸ್ಕಾರ ನಾವು ಹೆಂಗೆ ನಡ್ಕೋಬೇಕಂತಕ್ಕಂಥ ಸಂಸ್ಕಾರ ವಿಧಿವಿಧಾನಗಳನ್ನು ಇವೆಲ್ಲವೂ ಕೂಡ ಕಲಿಸುವಂಥ ಒಂದು ಗುರುಕುಲ ಶಿಕ್ಷಣವನ್ನು ಈ ಮುಂದಿನ ದಿನಮಾನಗಳಲ್ಲಿ ತೆಗಿಬೇಕಂತೇಳಿ ಸಂಕಲ್ಪ ಕೂಡ ಮಾಡೇವಿ. ಎಲ್ಲರಿಗೂ ನಮಗೆ ಎಷ್ಟು ತಿಳಿದ ಮಟ್ಟಿಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಈ ಗುರುಕುಲ ಪದ್ಧತಿಯಲ್ಲಿ ಅವ್ರಿಗೆ ಹೋಮ ಹವನಾದಿಗಳನ್ನು ಕಲಿಸಿಕೊಡುವಂಥ ವಿಷಯಗಳನ್ನು ನಾವು ಮಾಡಬೇಕಲ್ಲಾಗತ್ತೇವೆ. ಅದಕ್ಕೆ ನಮ್ಮ ಆಶ್ರಮದ ವತಿಯಿಂದ ಊಟ ಗೀಟ ಏನಿದ್ರು ಕೂಡ ಅದನ್ನು ಉಚಿತವಾಗಿ ಊಟ ಕೊಟ್ಟು ಅವರಿಗೆ ಶಿಕ್ಷಣ ಕೊಡ್ಬೇಕಂತ ನಾವು ಸಂಕಲ್ಪವನ್ನು ಮಾಡೇವಿ. ಇಂಥ ಒಂದು ನಿಟ್ಟಿನಲ್ಲಿ ಇಲ್ಲಿವರೆಗೂ ನಮ್ಮ ಒಂದು ಜೀವನ ಇಲ್ಲಿವರೆಗೂ ಸಾಗಿಕೊಂಡು ಬಂದದ. ಮುಂದಿನ ಎಲ್ಲ ವಿಷಯಗಳನ್ನು ತಮ್ಮ ಮುಂದೆ ಪ್ರತಿಪಾದನೆಯನ್ನು ಮಾಡೇವಿ. ಇನ್ನು ಮುಂದೆ ಆ ಭಗವಂತ ಸೋಮಲಿಂಗ ಅಮೋಘ ಸಿದ್ದೇಶ್ವರರು ಯಾವ ರೀತಿ ನಮಗೆ ಅನುಕೂಲ ಮಾಡಿಕೊಡ್ತಾರೋ ಆ ರೀತಿ ಎಲ್ಲರೂ ಕೂಡಿ ಸಾಗಿ ಮಠ ಮಂದಿರಗಳನ್ನು ಬೆಳೆಸೋನು, ಬೆಳೆಸಿ ಸಿದ್ಧರ ಚರಿತ್ರೆಗಳನ್ನು ಬೆಳೆಸೋನು, ಎಲ್ಲರೂ ಕೂಡ ಒಂದಾಗಿ ಬಾಳೋನು ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಮಕಣಾಪುರದ ಶ್ರೀ ದೇವೇಂದ್ರ ಒಡೆಯರ್ ಅವರಿಂದ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಗಳು.